ದೇಶಾದ್ಯಂತ ಮೂರನೇ ಹಂತದ ಚುನಾವಣೆ ನಡೀತಾ ಇದ್ದು, ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಶಿಕಾರಿಪುರದಲ್ಲಿ ಮಾಜಿ ಸಿಎಂ ಬಿಎಸ್ yadiyurappa ನವರು ಕುಟುಂಬದ ಸದಸ್ಯರ ಜೊತೆ ಆಗಮಿಸಿ ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ರು. BY Raghavendra, BY Vijayendra ಜೊತೆ ಆಗಮಿಸಿ yadiyurappa ನವರು ವೋಟ್ ಹಾಕಿದ್ರು.
ನಾನು ಹೋಗ್ತಾ ಇಲ್ಲ, ಇಲ್ಲೇ ನಿಂತಿದ್ದೀನಿ, ಇರೋಣ, ಮೂವ್ಮೆಂಟ್ ಆಗಿಲ್ಲ.
ಏಯ್ ಕ್ಯಾಮ್ರಾ LCD
ಮುಂದೆ ಡೌನ್ ಮಾಡ್ರ.
ಅಣ್ಣ ಶಿವಣ್ಣ, ನಾನು ಮಾಡಿದೀನಿ.
ದೂಕ್ಬೇಡಪ್ಪ ಪ್ಲೀಸ್.
ಕಾರ್ತಿಕ್ ಭಯ್ಯ
ಯಾರು ಇಲ್ಲಿ ದೂಕ್ತಾರೆ?
ಸರ್ ಹಿಂದೆ ಬನ್ನಿ.
ನಿಲ್ಸಟಿ,
ಯಾರದು ಇದು? ಗಿರಿ ಚೂರು ಹಿಂದೆ ಬಾ.
ನಾನು ಇಳಿಸ್ತೀನಿ, ಒಂದ್ ಸ್ವಲ್ಪ ನೀನು ದೂಕ್ಬೇಡ.
ಇಲ್ಲ, ಒಂದಿಬ್ಬರದ್ದಾಗಲಿ.
ಗಿರಿ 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 ಹಿಂದೆ, ಗಿರಿ ಗಿರಿ ಹಿಂದೆ.
ನಾ ಬರ್ತಾ ಇದೀನಿ.
ಡೌನ್ ಮಾಡು ಬೈ. ಯಾರು ಇದು?
ಯಾರು? ನಾನಾ?
ನೀನು ಇಳಿಸು, ನೀನು ಇಳಿಸ್ ಕೆಳಗಡೆ.
ನಾನು ಇಳಿಸಿದ್ದೀನಿ ಸರ್.
ನೀನು ಇಳಿಸೋಣ ಇವರು. ಅಣ್ಣ
ನಾನು ಇಳಿಸಿದ್ದೀನಲ್ಲ ಸರ್, ಇನ್ನೂ ಎಷ್ಟು ಇಳಿಸ್ಬೇಕು?
ಅಣ್ಣ ಡೌನ್ ಮಾಡು ನೀನು. ಅಣ್ಣ ನನಗೇನು ಕಾಣಿಸ್ತಾ ಇಲ್ಲ ಅಣ್ಣ.
ರಾಘಣ್ಣ ಒಂಚೂರು
ಅಣ್ಣ ಒಂದು ಸ್ವಲ್ಪ ಏನು ಕಾಣಿಸ್ತಾ ಇಲ್ಲ ಅಣ್ಣ.
ಅಲ್ಲಿ ಅಲ್ಲಿ
ಗುರು ಗುರು ನೀ ಡೌನ್ ಮಾಡ್ಕೋ ಗುರು.
ಸ್ವಲ್ಪ LCD
ಏ ಗಿರಿ, ಕೈ ಬರ್ತಿದೆ ಕಣ, ಹಿಂದೆ ಬಾರೋ ಗಿರಿ.
ಅಣ್ಣ, ಸ್ವಲ್ಪ ಡೌನ್ ಮಾಡಿ ಅಣ್ಣ, ನೀವು ಸ್ವಲ್ಪ ಡೌನ್ ಮಾಡಿ.
ಗಿರಿ ಹಿಂದೆ ಬಾರೋ.
ಡೌನ್ ಮಾಡಿ, ಡೌನ್ ಮಾಡಿ, ಸ್ವಲ್ಪ ಡೌನ್ ಕಾಣಿಸ್ತಿಲ್ಲ. ಡೌನ್ ಮಾಡಿ, ನಾನು ಹೇಳ್ತೀನಿ, ಕರೆಕ್ಟ್ ಕಾಣ್ತಿದೆ. ಇನ್ನೂ ಸ್ವಲ್ಪ ಡೌನ್ ಮಾಡಿ. ಅಣ್ಣ, ನೀ ಎತ್ಬೇಡ ನೋಡಿ, ನಾನು ನಿನ್ನ ಅಡ್ಜಸ್ಟ್ ಮಾಡ್ಕೊಂಡು ಸೈಡ್
ಅಣ್ಣ ಅವ್ರು ಬೇಡ ಕ್ಯಾಮ್ರಾನ.
ಓ ಶಟ್,
LCD frame ಕಾಣ್ಬೇಕಲ್ಲ. ಕಿರಣ್ ಸರ್, ನೀವು ನೀಟಾಗಿ ತಗೊಂಡು ಕೊಡ್ರಿ ಸರ್. ಸರ್ ಎಲ್ಲ ತಳ್ಳ ತಳ್ಳ.
ಹಿಂಗೆ ಹೋದ್ರು. ಇಲ್ಲ, ಅಲ್ಲೇ ಇದಾರೆ ನೋಡಿ.
ಅಣ್ಣ ಅಣ್ಣ ಒಂದೇ ಒಂದೇ ಒಂದು ಅಣ್ಣ ಬರ್ತಾರೆ, ಒಂದೇ ಒಂದು
ಅಣ್ಣ ಸುನೀಲಣ್ಣ, ಸ್ವಲ್ಪ ಕೈ ಅಣ್ಣ. ಯಾರು ಕ್ಯಾಮ್ರಾದ ಅಣ್ಣ?
ಅಣ್ಣ.
ಕ್ಯಾಮ್ರಾ ಯಾರ್ದು ಪಂಚ ಆಗಿರುತ್ತೆ.
ಏ ಗಿರಿ, ಲವ್ ಹಿಂದಿಂದ ತಗೊಳ ಗಿರಿ, ಯಾಕೋ ಬ್ರದರ್ ಚೂರ್ ಹಿಂದೆ ತೊಳಿ ಬ್ರದರ್.
ದೇಶದಲ್ಲಿ ಮೂರನೇ ಹಂತದ ಲೋಕಸಭಾ ಚುನಾವಣೆ, ಕರ್ನಾಟಕದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದೆ. ಎರಡನೇ ಹಂತದ ಚುನಾವಣೆ ಮುಗಿದ ಬಳಿಕ ಕರ್ನಾಟಕ ರಾಜ್ಯದ ಲೋಕಸಭಾ ಚುನಾವಣೆ ಮುಕ್ತಾಯವಾದಂತಾಗುತ್ತೆ. ಈ ಲೋಕಸಭಾ ಚುನಾವಣೆಯಲ್ಲಿ ಶಿಕಾರಿಪುರದಲ್ಲಿ ಮಾಜಿ ಸಿಎಂ ಬಿಎಸ್ yadiyurappa ನವರು ಕುಟುಂಬದ ಸದಸ್ಯರ ಜೊತೆ ಬಂದು ಮತದಾನವನ್ನ ಮಾಡಿದ್ದಾರೆ. BY Raghavendra ಪುತ್ರ BY Vijayendra ಜೊತೆ ಆಗಮಿಸಿ, ಜೊತೆಗೆ ತಮ್ಮ ಸೊಸೆಯಂದಿರ ಜೊತೆ ಕೂಡ ಆಗಮಿಸಿ ತಮ್ಮ ಹಕ್ಕನ್ನ BSY ಚಲಾಯಿಸಿದ್ರು.
ಶಿವಣ್ಣ, ನಾನು ಮಾಡಿದೀನಿ.
ದೂಕ್ಬೇಡಪ್ಪ ಪ್ಲೀಸ್.
ಕಾರ್ತಿಕ್ ಭಯ್ಯ
ಯಾರು ಇಲ್ಲಿ ದೂಕ್ತಾರೆ?
ಸರ್ ಹಿಂದೆ ಬನ್ನಿ.
ನಿಲ್ಸಟಿ.
ಯಾರದು ಇದು? ಗಿರಿ ಚೂರು ಹಿಂದೆ ಬಾ.
ಗಿರಿ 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 ಹಿಂದೆ, ಗಿರಿ ಗಿರಿ ಹಿಂದೆ.
ಡೌನ್ ಮಾಡು ಬೈ. ಯಾರು ಇದು? ನೀನು ಇಳಿಸು, ನೀನು ಇಳಿಸು ಕೆಳಗಡೆ. ನೀನು ಇಳಿಸೋಣ ಇವರು.
ನಾನು ಇಳಿಸಿದ್ದೀನಲ್ಲ ಸರ್, ಇನ್ನೂ ಎಷ್ಟು ಇಳಿಸ್ಬೇಕು?
ಅಣ್ಣ ಡೌನ್ ಮಾಡು ನೀನು. ಅಣ್ಣ ಏನು ಕಾಣಿಸ್ತಾ ಇಲ್ಲ ಅಣ್ಣ. ಅಣ್ಣ ಒಂದು ಸ್ವಲ್ಪ ಏನು ಕಾಣಿಸ್ತಾ ಇಲ್ಲ ಅಣ್ಣ.
ಅಲ್ಲಿ ಅಲ್ಲಿ
ಗುರು, ನೀ ಡೌನ್ ಮಾಡ್ಕೋ ಗುರು.
ಏ ಗಿರಿ, ಕೈ ಬರ್ತಿದೆ ಕಣ, ಹಿಂದೆ ಬಾರೋ ಗಿರಿ.
ಅಣ್ಣ, ನೀವು ಸ್ವಲ್ಪ ಡೌನ್ ಮಾಡಿ.
ಗಿರಿ ಹಿಂದೆ ಬಾರೋ.
ಡೌನ್ ಮಾಡಿ, ಡೌನ್ ಮಾಡಿ, ಸ್ವಲ್ಪ ಡೌನ್. ಕಾಣಿಸ್ತಿಲ್ಲ. ಡೌನ್ ಮಾಡಿ, ನಾನು ಹೇಳ್ತೀನಿ, ಕರೆಕ್ಟ್ ಕಾಣ್ತಿದೆ. ಇನ್ನೂ ಸ್ವಲ್ಪ ಡೌನ್ ಮಾಡಿ. ಅಣ್ಣ, ನೀ ಎತ್ಬೇಡ ನೋಡಿ, ನಾನು ನಿನ್ನ ಅಡ್ಜಸ್ಟ್ ಮಾಡ್ಕೊಂಡು ಸೈಡ್.
ಅಣ್ಣ ಅವ್ರು ಬೇಡ ಕ್ಯಾಮ್ರಾನ.
ಓ ಶಟ್,
LCD ಕಾಣ್ ಫೇಸ್ ಕಾಣ್ಬೇಕಲ್ಲ. ಕಿರಣ್ ಸರ್, ನೀವು ನೀಟಾಗಿ ತಗೊಂಡು ಕೊಡ್ರಿ ಸರ್.
ಈಗ ಹೋದ್ರು ಎಲ್ಲ ಅಲ್ಲೇ ಇದಾರೆ.
ಅಣ್ಣ ಅಣ್ಣ ಒಂದೇ ಒಂದೇ ಒಂದು ಅಣ್ಣ ಬರ್ತಾರೆ, ಒಂದೇ ಒಂದು.
ಗಿರಿ ಲವ್ ಹಿಂದಿಂದ ತಗೊಳ ಗಿರಿ, ಯಾಕೋ ಬ್ರದರ್ ಚೂರ್ ಹಿಂದೆ ತೊಳಿ ಬ್ರದರ್. ಅಷ್ಟು ಯಾಕೆ ಝೂಮ್ ಇದೆ ಬ್ರದರ್ ಕ್ಯಾಮ್ರಾದಲ್ಲಿ?
ಕೆಪಿ.